ಓಂ ಶಾಂತಿ. ಮುರಳಿಯ ದಿನಾಂಕ 23/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪ್ರತಿ ಮಾತಲ್ಲಿ ಯೋಗ ಬಲದಿಂದ ಕೆಲಸ ತೆಗೆದುಕೊಳ್ಳಿ. ಅಂದರೆ ಬಾಬರವರ ನೆನಪಲ್ಲಿದ್ದು ಎಲ್ಲ ಕಾರ್ಯಗಳನ್ನು ಮಾಡಿರಿ. ತಂದೆಯನ್ನು ಏನನ್ನು ಕೇಳುವ ಮಾತಿಲ್ಲ. ತಾವು ಈಶ್ವರಿಯ ಸಂತಾನರಾಗಿದ್ದೀರಾ, ಆದ್ದರಿಂದ ಯಾವುದೇ ಆಸುರಿ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡಬೇಡಿ. ಪ್ರಶ್ನೆ: ನಿಮ್ಮ ಈ ಯೋಗ ಬಲದ ಚಮತ್ಕಾರ ಏನಾಗಿದೆ? ಉತ್ತರ: ಇದೇ ಯೋಗ ಬಲವಾಗಿದೆ. ಇದರಿಂದ ತಮ್ಮ ಎಲ್ಲ ಕರ್ಮೇಂದ್ರಿಯಗಳು ವಶವಾಗುತ್ತವೆ. ಯೋಗ ಬಲದ ವಿನಃ ತಾವು ಪಾವನರಾಗಲು ಸಾಧ್ಯವಿಲ್ಲ. ಯೋಗ ಬಲದಿಂದಲೇ ಪೂರ್ತಿ ಸೃಷ್ಟಿ ಪಾವನವಾಗುವುದು. ಆದ್ದರಿಂದ ಪಾವನರಾಗಲು ಅಥವಾ ಭೋಜನವನ್ನು ಶುದ್ಧ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯಲ್ಲಿ ಇರಿ, ಯುಕ್ತಿಯಿಂದ ನಡೆಯಿರಿ, ನಮ್ರತೆಯಿಂದ ವ್ಯವಹಾರ ಮಾಡಿರಿ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ ಆತ್ಮಿಕ ತಂದೆ ಬಂದು ಸ್ವರ್ಗದ ಅಥವಾ ಹೊಸ ಪ್ರಪಂಚದ ಸ್ಥಾಪನೆ ಹೇಗೆ ಮಾಡುತ್ತಾರೆ ಎಂದು ಯಾರೂ ತಿಳಿದುಕೊಂಡಿಲ್ಲ. ತಾವು ತಂದೆಯಿಂದ ಯಾವುದೇ ಪ್ರಕಾರದ ಇಚ್ಛೆಗಳನ್ನು ಇಟ್ಟುಕೊಳ್ಳುವುದಿಲ್ಲ, ಏನು ಬೇಡುವುದಿಲ್ಲ. ತಂದೆ ಎಲ್ಲವನ್ನೂ ತಿಳಿಸುತ್ತಾರೆ. ಏನೇ ಕೇಳುವ ಅವಶ್ಯಕತೆಯೂ ಇರುವುದಿಲ್ಲ. ಎಲ್ಲವನ್ನ ತನ್ನಷ್ಟಕ್ಕೆ ತಾನೇ ಸ್ವತಃವಾಗಿ ತಂದೆ ತಿಳಿಸುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪವೂ ಈ ಭಾರತ ಖಂಡದಲ್ಲಿ ಬಂದು ಏನು ಮಾಡುತ್ತೇನೆ ಎಂಬುದನ್ನು ನಾನು ತಿಳಿದುಕೊಂಡಿದ್ದೇನೆ, ತಾವು ತಿಳಿದುಕೊಂಡಿಲ್ಲ. ಪ್ರತಿನಿತ್ಯ ತಂದೆ ತಿಳಿಸುತ್ತಿರುತ್ತಾರೆ. ಬಲೆ ಯಾರು ಒಂದು ಅಕ್ಷರನೂ ಕೇಳದಿರಬಹುದು, ಆದರೂ ಸಹ ತಂದೆ ಎಲ್ಲವನ್ನೂ ತಿಳಿಸುತ್ತಾರೆ. ಕೆಲವೊಮ್ಮೆ ಕೇಳ್ತಾರೆ, ಬಾಬಾ ತಿನ್ನೋದು ಕುಡಿಯೋದ್ರಲ್ಲಿ ಕಷ್ಟ ಆಗತ್ತೆ ಅಂತ ಕೆಲವರು ಕೇಳ್ತಾರೆ. ಈಗ ಇದಂತೂ ತಿಳಿದುಕೊಳ್ಳುವ ಮಾತಾಗಿದೆ. ಬಾಬಾ ಹೇಳಿದ್ದಾರೆ, ಪ್ರತಿ ಮಾತಲ್ಲಿ ಯೋಗ ಬಲದಿಂದ ಕಾರ್ಯ ಮಾಡಿ, ನೆನಪಿನ ಯಾತ್ರೆಯಿಂದ ಕೆಲಸ ತೆಗೆದುಕೊಳ್ಳಿ. ಮತ್ತು ಎಲ್ಲೇ ಹೋದರೂ ಮುಖ್ಯ ಮಾತು ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಯಾವುದೇ ಅಸುರಿ ಕೆಲಸವನ್ನು ಮಾಡಬಾರದು. ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ಅವರು ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಎಲ್ಲರಿಗಾಗಿ ಶಿಕ್ಷಣ ಆ ತಂದೆಯೇ ಕೊಡುತ್ತಾರೆ. ತಂದೆ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ ಸ್ವರ್ಗಕ್ಕೆ ಮಾಲೀಕರಾಗಬೇಕು. ರಾಜ್ಯದಲ್ಲಿಯೂ ಸಹ ಪೊಸಿಷನ್ ಇರುತ್ತೆ ಅಲ್ವಾ? ಪ್ರತಿಯೊಬ್ಬರ ಪುರುಷಾರ್ಥದ ಅನುಸಾರವಾಗಿ ಪದವಿ ಇರುವುದು. ಪುರುಷಾರ್ಥ ತಾವು ಮಕ್ಕಳೇ ಮಾಡಬೇಕು ಮತ್ತು ಪ್ರಾಲಬ್ಧವು ತಾವು ಮಕ್ಕಳೇ ಪಡೆದುಕೊಳ್ಳುತ್ತೀರಾ. ಪುರುಷಾರ್ಥ ಮಾಡಿಸಲು ತಂದೆ ಬರುತ್ತಾರೆ.
ತಮಗೆ ಏನೂ ಗೊತ್ತಿರಲಿಲ್ಲ, ತಂದೆ ಯಾವಾಗ ಬರುತ್ತಾರೆ, ಬಂದು ಏನು ಮಾಡುತ್ತಾರೆ, ಎಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಏನೂ ಗೊತ್ತಿರಲಿಲ್ಲ. ತಂದೆಯೇ ಬಂದು ತಿಳಿಸುತ್ತಿದ್ದಾರೆ. ಡ್ರಾಮಾ ಪ್ಲ್ಯಾನ್ ಅನುಸಾರವಾಗಿ ತಾವು ಎಲ್ಲಿಂದ ಬಿದ್ದಿದ್ದೀರಾ, ಏಕದಂ ಶಿಖರದಿಂದ ಕೆಳಗೆ ಬಿದ್ದಿದ್ದೀರಾ. ಕಿಂಚಿತ್ತು ಬುದ್ಧಿಯಲ್ಲಿ ಬರೋದೇ ಇಲ್ಲ ನಾವು ಯಾರಾಗಿದ್ದೇವೆ ಎಂದು. ಈಗ ಅನುಭವ ಮಾಡುತ್ತಿದ್ದೀರಾ ಅಲ್ವಾ? ತಮಗೆ ಸ್ವಪ್ನದಲ್ಲಿಯೂ ಸಹ ಇರಲಿಲ್ಲ ತಂದೆ ಬಂದು ಏನು ಮಾಡುತ್ತಾರೆ, ನಾವು ಹೇಗಿದ್ದವರನ್ನು ಏನು ಮಾಡುತ್ತಾರೆ ಎಂದು. ತಾವೇನೂ ಸಹ ತಿಳಿದುಕೊಂಡಿರಲಿಲ್ಲ. ಈಗ ತಂದೆ ಸಿಕ್ಕಿದ್ದಾರೆ ಅಂದಾಗ ತಿಳಿದುಕೊಂಡಿದ್ದೀರಾ. ಇಂತಹ ತಂದೆಗೆ ನಾವೆಷ್ಟು ಬಲಿಹಾರಿ ಆಗಬೇಕು. ಹೇಗೆ ಪತಿರ್ವತೆ ಸ್ತ್ರೀ ಇರುತ್ತಾರೆ, ಪತಿಯ ಮೇಲೆ ಎಷ್ಟು ಬಲಿಹಾರಿ ಆಗುತ್ತಾರೆ. ಚಿತೆ ಏರ್ಲಿಕ್ಕೂ ಸಹ ಭಯ ಪಡೋದಿಲ್ಲ, ಎಷ್ಟು ಧೈರ್ಯ ಇರುತ್ತೆ ಅಲ್ವಾ? ಮೊದಲು ಚಿತೆಯ ಮೇಲೆ ಬಹಳ ಏರ್ತಾ ಇದ್ರು, ಸತಿ ಸಹಗಮನ ಅಂತ ಮಾಡ್ತಾಯಿದ್ರು. ಪತಿ ಸತ್ತೋದ್ರೆ ತನ್ನ ಪತ್ನಿಯು ಕೂಡ ಶರೀರ ಬಿಡಬೇಕಾಗಿತ್ತಂದರೆ ಚಿತೆ ಏರಿಸ್ತಾ ಇದ್ರು. ಇಲ್ಲಿ ಬಾಬರವರು ಅಂತಹ ಯಾವ ಕಷ್ಟವನ್ನು ಕೊಡುವುದಿಲ್ಲ. ಬಲೆ ಹೆಸರು ಜ್ಞಾನ ಚಿತೆ, ಆದರೆ ಸುಡುವಂತಹ ಮಾತಂತೂ ಇಲ್ಲ. ಬಾಬಾ ಬಿಲ್ಕುಲ್ ಈ ರೀತಿ ತಿಳಿಸುತ್ತಾರೆ, ಹೇಗೆ ಬೆಣ್ಣೆಯಿಂದ ಕೂದಲು ತೆಗೆಯುವಷ್ಟು ಸಹಜವಾಗಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಜನ್ಮ ಜನ್ಮಾಂತರದ ಹೊರೆ ತಲೆಯ ಮೇಲೆ ಇದೆ. ಯಾರೂ ಒಬ್ಬರು ಅಜಾಮಿಲ್ ಇಲ್ಲ, ಪ್ರತಿಯೊಬ್ಬ ಮನುಷ್ಯರು ಒಬ್ಬರಿಗಿಂತ ಒಬ್ಬರು ಜಾಸ್ತಿ ಅಜಾಮಿಲ್ಲಾಗಿದ್ದಾರೆ. ಅಂದರೆ ಪಾಪಿಗಳಿಗೂ ಪಾಪಿಗಳಾಗ್ಬಿಟ್ಟಿದ್ದಾರೆ. ಮನುಷ್ಯರಿಗೇನು ಗೊತ್ತು ಇಂದಿನ ಜನ್ಮದಲ್ಲಿ ಏನೇನು ಮಾಡಿದ್ದೆವು ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ ಪಾಪವೇ ಮಾಡಿದ್ದೆವು. ವಾಸ್ತವದಲ್ಲಿ ಪುಣ್ಯಾತ್ಮ ಒಬ್ಬರೂ ಇಲ್ಲ, ಎಲ್ಲರೂ ಪಾಪಾತ್ಮ ಆಗಿದ್ದಾರೆ. ಪುಣ್ಯ ಮಾಡಿದಾಗ ಪುಣ್ಯಾತ್ಮ ಆಗುತ್ತೀರಾ. ಪುಣ್ಯಾತ್ಮರಿರುತ್ತಾರೆ ಸತ್ಯಯುಗದಲ್ಲಿ. ಯಾರಾದರೂ ಹಾಸ್ಪಿಟಲ್ ಕಟ್ಟಿಸಿದ್ರೆ ಏನಾಗತ್ತೆ? ಮೆಟ್ಟಲು ಇಳಿಯುವುದರಿಂದ ಯಾರೂ ಬಚಾವ್ ಮಾಡಲಿಕ್ಕಂತೂ ಆಗಲ್ಲ. ಚಡ್ತಿ ಕಲ ಅಂತೂ ಆಗೋದಿಲ್ಲ, ಹತ್ತುವ ಕಲೆ ಅಂತೂ ಆಗುವುದಿಲ್ಲ, ಬೀಳ್ತಾನೆ ಹೋಗ್ತಾರೆ. ಈ ತಂದೆ ಎಷ್ಟು ಪ್ರಿಯಾತಿ ಪ್ರಿಯವಾಗಿದ್ದಾರೆ ಅಂದರೆ ಹೇಗೆ ಬದುಕಿದ್ದಂತೆಯೇ ಅವರಿಗೆ ಬಲಿಹಾರಿ ಆಗಬೇಕು. ಏಕೆಂದರೆ ಪತಿಯರಿಗೂ ಪತಿ, ತಂದೆಯರಿಗೂ ತಂದೆ ಎಲ್ಲರಿಗಿಂತ ಶ್ರೇಷ್ಠವಾಗಿದ್ದಾರೆ. ತಾವು ಮಕ್ಕಳಿಗೆ ಈಗ ತಂದೆ ಜಾಗೃತಿಯನ್ನು ಕೊಡುತ್ತಿದ್ದಾರೆ. ಇಂತಹ ತಂದೆ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ತಂದೆ ಎಷ್ಟು ಸಾಧಾರಣವಾಗಿದ್ದಾರೆ. ಪ್ರಾರಂಭದಲ್ಲಿ ಮಕ್ಕಳಿಗೆ ಕಾಯಿಲೆ ಬರ್ತಾ ಇತ್ತು, ಆಗ ಬಾಬಾ ಸ್ವಯಂ ಅವರ ಸೇವೆ ಮಾಡ್ತಾ ಇದ್ರು. ಅಹಂಕಾರ ಏನೂ ಇರಲಿಲ್ಲ. ಬಾಬ್ದಾದರವರು ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ. ಹೇಳ್ತಾರೆ, ಅಂತಹ ಕರ್ಮವನ್ನು ನಾನು ಇವರಿಂದ ಮಾಡಿಸ್ತೇನೆ ಅಂದರೆ ಅಂತಹ ಶ್ರೇಷ್ಠ ಕರ್ಮವನ್ನು ನಾನಿವರಿಂದ ಮಾಡಿಸ್ತೇನೆ ಅಥವಾ ಮಾಡುತ್ತೇನೆ. ಇಬ್ಬರೂ ಹೇಗೆ ಒಂದಾಗಿರ್ತೀವಿ, ಬ್ರಹ್ಮ ಬಾಬಾ ಶಿವಬಾಬಾ ಗೊತ್ತೇ ಆಗುವುದಿಲ್ಲ. ಬಾಬಾ ಏನು ಮಾಡ್ತಾರೆ, ದಾದಾ ಏನು ಮಾಡ್ತಾರೆ ಗೊತ್ತಾಗಲ್ಲ. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಬಾಬಾ ಬಹಳ ಶ್ರೇಷ್ಠ ಇದ್ದಾರೆ. ಮಾಯೆಯ ಪ್ರಭಾವವು ಎಷ್ಟಿದೆ ಈಶ್ವರ ತಂದೆ ಹೇಳುತ್ತಾರೆ, ಆ ರೀತಿ ಮಾಡಬೇಡಿ. ಆದರೂ ಒಪ್ಪೋದೇ ಇಲ್ಲ, ಅಂತಹ ಕೆಲಸಗಳನ್ನು ಮಾಡಬೇಡಿ ಎಂದು ಸ್ವಯಂ ಈಶ್ವರ ಹೇಳ್ತಾರೆ. ಆದರೂ ಒಪ್ಪಿಕೊಳ್ಳುವುದಿಲ್ಲ. ಭಗವಂತ ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ ಈ ಕೆಲಸ ಮಾಡಬೇಡಿ ಎಂದು. ಮತ್ತೆಯೂ ಸಹ ಉಲ್ಟಾ ಕೆಲಸಗಳನ್ನು ಮಾಡಿಬಿಡುತ್ತಾರೆ. ಉಲ್ಟಾ ಕೆಲಸಗಳಿಗೋಸ್ಕರ ಒಪ್ಪಿಸ್ತಾರೆ. ನಾವು ಮಾಡೇ ಮಾಡ್ತೀವಿ ಅಂತಾದರೆ ಬಾಬಾ ಮನ ಮಾಡ್ತಾರೆ ಅಲ್ವಾ, ಅಂತಹ ಕೆಲಸಗಳನ್ನು ಮಾಡಬೇಡಿ ಅಂತ ಹೇಳುತ್ತಾರೆ. ಆದರೆ ಮಾಯೆಯೂ ಸಹ ಬಹಳ ಜಬರ್ದಸ್ತ್ ಇದೆ. ತಂದೆಯನ್ನೇ ಮರೆಸ್ಬಿಡತ್ತೆ ಮಾಯೆ. ಕೆಲವ್ರು ಹೇಳ್ತಾರಲ್ವ, ಏನಾದರೂ ಮಾಡಿ ನಮ್ಮನ್ನು ಹೊಡೆದಾದರೂ ಹೊಡೀರಿ, ಕತ್ತರಿಸಾದರೂ ಕತ್ತರಿಸಿ ಬಾಬಾ ಅಂದ್ಬಿಟ್ಟು. ಆ ರೀತಿ ಏನು ತಂದೆ ಮಾಡೋದಿಲ್ಲ, ಆದರೆ ಸುಮ್ಮನೆ ಹಾಗೆ ಹೇಳ್ತಾರಷ್ಟೇ. ಗೀತೆಯೂ ಇದೆ ಅಲ್ವಾ, ನಿಮ್ಮ ಬಾಗಿಲಲ್ಲಿ ನಾವು ಬಂದಿದ್ದೀವಿ, ಎಂದಿಗೂ ನಿಮ್ಮ ಮನೆಯನ್ನು ನಿಮ್ಮ ಮಡಿಲನ್ನು ಬಿಡುವುದಿಲ್ಲ ಎಂದು. ಬಲೆ ಏನೇ ಹೇಳಿ ಹೊರಗಡೆ ಏನಿದೆ, ಬುದ್ಧಿಯೂ ಹೇಳುತ್ತೆ ಹೋಗೋದಾದರೂ ಎಲ್ಲಿ. ತಂದೆ ರಾಜ್ಯ ಭಾಗ್ಯವನ್ನು ಕೊಡುತ್ತಾ ಇದ್ದಾರೆ, ಮತ್ತೆ ಎಂದಾದರೂ ಸಿಗತ್ತಾ ಇಂತಹ ರಾಜ್ಯ ಭಾಗ್ಯ? ಆ ರೀತಿ ಮುಂದಿನ ಜನ್ಮದಲ್ಲಿ ಏನಾದರೂ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಅಂದರೆ ಈಗ ನಾವು ಮಾಡಿಕೊಂಡಿಲ್ಲ ಅಂದರೆ ಮತ್ತೆ ಸಿಗತ್ತಾ? ಸಿಗಲ್ಲ. ಈಗ ಪುರುಷಾರ್ಥ ಮಾಡಿದ್ರಷ್ಟೇ ಸಿಗತ್ತೆ. ಈ ಪಾರಲೌಕಿಕ ತಂದೆ ಬೇಹದ್ದಿನ ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಾವು ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಸಲಹೆಯನ್ನು ತಂದೆ ಕೊಡುತ್ತಾರೆ. ತನ್ನ ಪೊಲೀಸ್ ಸಾದಿಯ ಕೆಲಸವನ್ನು ಮಾಡಿ, ಇಲ್ಲವೆಂದರೆ ಡಿಸ್ಮಿಸ್ ಮಾಡಿಬಿಡ್ತಾರೆ. ತಮ್ಮ ಕೆಲಸವನ್ನು ಮಾಡಲೇಬೇಕು, ಕಣ್ಣು ತೋರಿಸಲೇಬೇಕಾಗತ್ತೆ. ಎಷ್ಟಾಗತ್ತೆ ಅಷ್ಟು ಪ್ರೇಮದಿಂದ ಕೆಲಸ ಮಾಡಿಸ್ರಿ, ಇಲ್ಲಾಂದರೆ ಯುಕ್ತಿಯಿಂದ ಕಣ್ಣು ತೋರಿಸ್ರಿ, ಕೈ ಎತ್ತಬೇಡಿ ಅಂತಾರೆ ಬಾಬಾ. ಕೈ ಎತ್ತಬೇಡಿ, ಯುಕ್ತಿಯಿಂದ ಮಾಡಿಸ್ರಿ. ಬಾಬರವರಿಗೆ ಎಷ್ಟು ಜನ ಮಕ್ಕಳಿದ್ದೇವೆ, ಬಾಬರವರಿಗೆ ಮಕ್ಕಳ ಚಿಂತೆ ಇರತ್ತೆ ಅಲ್ವಾ? ಮೂಲ ಮಾತಾಗಿದೆ ಪವಿತ್ರರಾಗಿರುವುದು. ಜನ್ಮ ಜನ್ಮಾಂತರದಿಂದ ತಾವು ಕರೆದಿದ್ದೀರಾ ಅಲ್ವಾ, ಏ ಪತಿತ ಪಾವನ ಬನ್ನಿ ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಕರೆದಿದ್ದೀರಾ ಅವಶ್ಯವಾಗಿ ಪತಿತರಾಗಿದ್ದೇವೆ ಎಂದು, ಇಲ್ಲವೆಂದರೆ ಕರೆಯುವ ಅವಶ್ಯಕತೆಯೇ ಇರಲಿಲ್ಲ. ಪತಿತರಾಗಿರುವ ಕಾರಣ ಕರೆದಿದ್ದೇವೆ, ಪೂಜೆಯ ಅವಶ್ಯಕತೆಯೂ ಇಲ್ಲ. ತಂದೆ ತಿಳಿಸುತ್ತಾರೆ, ತಾವು ಅಬಲೆಯರ ಮೇಲೆ ಎಷ್ಟು ಅತ್ಯಾಚಾರವಾಗುತ್ತೆ, ಸಹನೆ ಮಾಡಿಕೊಳ್ಬೇಕಾಗತ್ತೆ. ಯುಕ್ತಿಗಳನ್ನು ತಂದೆ ತಿಳಿಸುತ್ತಿರುತ್ತಾರೆ. ಬಹಳ ನಮ್ರತೆಯಿಂದ ನಡೆಯಿರಿ.
ಹೇಳಿ, ತಾವಂತೂ ಭಗವಂತ ಆಗಿದ್ದೀರಾ ಅಲ್ವಾ, ಮತ್ತೆ ಏನು ಬೇಡ್ತೀರಾ ಅಂದರೆ ಹೇಳ್ತಾರಲ್ವ, ನಾವೇ ಭಗವಂತ ಅಂತ ಹೇಳಿ ಸರ್ವವ್ಯಾಪಿ ಅಂತ ಹೇಳ್ತಾರಲ್ವ. ಅಂದಾಗ ಅವರನ್ನು ಕೇಳಿ, ನೀವು ಭಗವಂತ ಅಂದಾಗ ಮತ್ತೆ ಭಗವಂತನ ಹತ್ರ ಏನು ಬೇಡ್ತೀರಾ ಎಂದು. ಎಷ್ಟೆಲ್ಲ ಕಂಕಣಗಳನ್ನು ಕಟ್ಟಿಸ್ತಾರೆ. ಆವಾಗಲೂ ಹೇಳ್ತಾರೆ, ನಾನು ನಿಮ್ಮ ಪತಿ, ಈಶ್ವರ, ಗುರು ಎಲ್ಲವೂ ಆಗಿದ್ದೇನೆ ಅಂತ ಹೇಳಿ ಅಂತ ಹೇಳ್ತಾರೆ. ಈಗ ನಾನು ಪವಿತ್ರವಾಗಿರಲಿಕ್ಕೆ ಬಯಸ್ತೀನಿ ಅಂದಾಗ ನೀವು ಯಾಕೆ ನನ್ನನ್ನು ತಡಿತೀರಾ ಅಂತ ಕೇಳಿ. ಭಗವಂತನಿಗೆ ಪತಿತ ಪಾವನ ಎಂದು ಹೇಳಲಾಗುವುದು. ತಾವೇ ಪಾವನ ಮಾಡುವವರಾಗಿರಿ. ಈ ರೀತಿ ಹೇಳಿ ಪ್ರೀತಿಯಿಂದ ನಮ್ರತೆಯಿಂದ ಮಾತನಾಡಬೇಕು. ಕೋಪ ಮಾಡಿಕೊಂಡರೆ ಹೂಗಳ ಸುರಿಮಳೆಯನ್ನು ಸುರಿಸಿ, ಒಡೆದರೆ ಮತ್ತಷ್ಟು ದುಃಖ ಆಗತ್ತೆ ಅಲ್ವಾ. ಹೇಗೆ ಶರಾಬ್ ಕುಡಿತಾರೆ ಅಂದಾಗ ಬಹಳ ನಶೆ ಏರ್ಬಿಡುತ್ತೆ ಅವರಿಗೆ. ತಮ್ಮನ್ನು ತಾವು ಚಕ್ರವರ್ತಿ ರಾಜ ಅಂದ್ಕೊಂಡ್ಬಿಡುತ್ತಾರೆ. ಅಂದಾಗ ವಿಷವೂ ಸಹ ಅಂತಹ ವಸ್ತುವಾಗಿದೆ. ಆ ಮಾತನ್ನೇ ಕೇಳಬೇಡಿ. ತುಂಬ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಅಭ್ಯಾಸವಾಯಿತೆಂದರೆ ಅದು ಮುರಿಯುವುದಿಲ್ಲ, ಅಭ್ಯಾಸ ಬಿಟ್ಟು ಹೋಗುವುದಿಲ್ಲ. ಪರಸ್ಪರದಲ್ಲಿ ಒಂದೆರಡು ಬಾರಿ ವಿಕಾರಕ್ಕೆ ಬಿದ್ದರು ಅಂತ ಅಂದರೆ ನಶೆ ಏರ್ಬಿಡತ್ತೆ ಅಷ್ಟೇ, ಮತ್ತೆ ಬೀಳ್ತಾನೆ ಇರ್ತಾರೆ. ಅದು ಒಂದು ಚಟದ ಹಾಗೆ. ಹೇಗೆ ನಶೆಯ ವಸ್ತು ಖುಷಿಯಲ್ಲಿ ತಗೊಳ್ತಾರೆ, ವಿಕಾರವೂ ಕೂಡ ಹಾಗೆಯೇ. ಇಲ್ಲಿ ಮತ್ತೆ ಬಹಳ ಪರಿಶ್ರಮವಿದೆ, ಬಿಡಬೇಕು ವಿಕಾರಗಳನ್ನು. ಯೋಗ ಬಲವಿಲ್ಲವೆಂದರೆ ಯಾವುದೇ ಕರ್ಮೇಂದ್ರಿಯವನ್ನು ವಶ ಮಾಡಿಕೊಳ್ಳಲಾಗುವುದಿಲ್ಲ. ಯೋಗ ಬಲದ್ದೇ ಚಮತ್ಕಾರವಾಗಿದೆ. ಆಗಲೇ ಹೆಸರು ಪ್ರಸಿದ್ಧವಾಗಿರುವುದು. ಹೊರಗಡೆಯಿಂದ ಬರ್ತಾರೆ ಇಲ್ಲಿ ಯೋಗವನ್ನು ಕಲಿಯಲು, ಶಾಂತಿಯಲ್ಲಿ ಕುಳಿತಿರ್ತಾರೆ, ಮನೆ ಮಠದಿಂದ ದೂರ ಇರ್ತಾರೆ. ಅದಂತೂ ಅಲ್ಪಕಾಲದ ಆರ್ಟಿಫಿಷಿಯಲ್ ಶಾಂತಿ, ಅದಕ್ಕೆ ಸತ್ಯ ಶಾಂತಿ ಅಂತ ಹೇಳಲಿಕ್ಕಾಗಲ್ಲ. ಅವರಿಗೆ ಸತ್ಯ ಶಾಂತಿಯ ಬಗ್ಗೆ ಗೊತ್ತೂ ಇಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ಸ್ವಧರ್ಮವೇ ಆಗಿದೆ ಶಾಂತಿ. ಈ ಶರೀರದಿಂದ ತಾವು ಕರ್ಮ ಮಾಡುತ್ತೀರಾ. ಎಲ್ಲಿಯವರೆಗೆ ಶರೀರ ಧಾರಣೆ ಮಾಡಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಆತ್ಮ ಶಾಂತವಾಗಿರುವುದು. ಬಾಬಾ ತಿಳಿಸ್ತಾರೆ ನಿಮ್ಗೇನು ಸಿಗಬೇಕು ಎಂದು. ಮಕ್ಕಳು ಹೇಳ್ತಾರೆ, ಬಾಬಾ ನಿಮ್ಮಿಂದ ಏನು ಸಿಗೋದಿದೆ? ಈ ಪ್ರಶ್ನೆ ಅಂತೂ ಇಲ್ಲ ಬಾಬಾ. ನೀವಂತೂ ಸ್ವರ್ಗದ ರಚಯಿತ ಆಗಿದ್ದೀರಾ, ಹೊಸ ಪ್ರಪಂಚದ ರಚಯಿತ ಆಗಿದ್ದೀರಾ. ಅಂದಾಗ ಅವಶ್ಯವಾಗಿ ನಿಮ್ಮಿಂದ ರಾಜ್ಯ ಭಾಗ್ಯವೇ ಸಿಗುವುದು ಬಾಬಾ ಎಂದು. ಬಾಬಾ ಹೇಳ್ತಾರೆ, ಸ್ವಲ್ಪ ತಿಳಿದುಕೊಂಡು ಹೋದರೆ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತೀರಾ. ಸ್ವರ್ಗದ ಸ್ಥಾಪನೆ ಮಾಡಲು ನಾನು ಬಂದಿದ್ದೇನೆ. ದೊಡ್ಡವರಿಗಿಂತ ದೊಡ್ಡ ವ್ಯಕ್ತಿಗಳು ಭಗವಂತ ಮತ್ತು ಪ್ರಜಾಪಿತ ಬ್ರಹ್ಮ. ಎಲ್ಲರಿಗಿಂತ ದೊಡ್ಡವರು ಭಗವಂತ, ನಂತರ ಪ್ರಜಾಪಿತ ಬ್ರಹ್ಮ. ತಾವು ತಿಳಿದುಕೊಂಡಿದ್ದೀರಾ ವಿಷ್ಣು ಯಾರು, ಬೇರೆ ಯಾರಿಗೂ ಗೊತ್ತಿಲ್ಲ. ತಾವಂತೂ ಹೇಳುತ್ತೀರಾ ನಾವು ಇವರ ಮನೆತನದವರಾಗುತ್ತೇವೆ. ಈ ಲಕ್ಷ್ಮೀ ನಾರಾಯಣ ಅಂತೂ ಸತ್ಯಯುಗದಲ್ಲಿ ರಾಜ್ಯ ಮಾಡುತ್ತಾರೆ.
ಈ ಚಕ್ರ ಇದೆಲ್ಲ ವಾಸ್ತವದಲ್ಲಿ ವಿಷ್ಣುವಿಗೆ ಇಲ್ಲ. ಈ ಅಲಂಕಾರ ನಾವು ಬ್ರಾಹ್ಮಣರದಾಗಿದೆ. ಈಗ ಈ ಜ್ಞಾನವಿದೆ. ಸತ್ಯಯುಗದಲ್ಲಿ ಯಾರೂ ತಿಳಿಸುವುದಿಲ್ಲ. ಇಂತಹ ಮಾತುಗಳನ್ನು ತಿಳಿಸಲು ಯಾರಲ್ಲೂ ಶಕ್ತಿಯೂ ಇಲ್ಲ. ತಾವು ಈ 84 ಜನ್ಮಗಳ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಾ. ನಮಗೆ ಈ ಅಲಂಕಾರಗಳು ಶೋಭಿಸುವುದಿಲ್ಲ. ನಾವು ಇನ್ನೂ ಈಗ ಶಿಕ್ಷಣ ಪಡೆಯುತ್ತಿದ್ದೇವೆ, ಪುರುಷಾರ್ಥ ಮಾಡುತ್ತಿದ್ದೇವೆ, ನಂತರ ಈ ರೀತಿ ತಯಾರಾಗುತ್ತೇವೆ. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ತಿರುಗಿಸುತ್ತಾ ನಾವು ದೇವತೆಗಳಾಗುತ್ತೇವೆ. ಸ್ವದರ್ಶನ ಚಕ್ರ ಅಂದರೆ ಅರ್ಥ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು. ಪೂರ್ತಿ ಪ್ರಪಂಚದಲ್ಲಿ ಯಾರೂ ಸಹ ಇದನ್ನು ತಿಳಿಸಲು ಸಾಧ್ಯವಿಲ್ಲ. ಈ ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ? ತಂದೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ. ಈ ಚಕ್ರದ ಆಯುಷ್ಯು ಇಷ್ಟು ದೊಡ್ಡದಿರಲು ಸಾಧ್ಯವಿಲ್ಲ. ಅವರೇನು ಹೇಳ್ತಾರಲ್ವ, ಲಕ್ಷಾಂತರ ಎಂದು, ಅಷ್ಟಿರಲು ಸಾಧ್ಯವಿಲ್ಲ. ಮನುಷ್ಯ ಸೃಷ್ಟಿಯ ಸಮಾಚಾರ ತಿಳಿಸಲಾಗುವುದು. ಎಷ್ಟು ಜನ ಮನುಷ್ಯರಿದ್ದಾರೆ ಈ ರೀತಿ ಹೇಳುವುದಿಲ್ಲ. ಆಮೆಗಳೆಷ್ಟಿದೆ, ಮೊಸಳೆಗಳೆಷ್ಟಿದೆ ಅಥವಾ ಮೀನುಗಳೆಷ್ಟಿದೆ ಅದನ್ನು ಹೇಳುವುದಿಲ್ಲ. ಮನುಷ್ಯರ ಮಾತಾಗಿದೆ. ತಮ್ಮನ್ನು ಪ್ರಶ್ನೆಗಳು ಕೇಳುತ್ತಾರೆ ಯಾರಾದರೂ, ತಂದೆ ಎಲ್ಲವನ್ನ ತಿಳಿಸ್ತಾ ಇರ್ತಾರೆ. ತಮ್ಮನ್ನು ಪ್ರಶ್ನೆಗಳನ್ನು ಕೇಳುತ್ತಾ ಇರ್ತಾರೆ. ಇಲ್ಲಿ ಬಾಬಾ ಅಂತೂ ಎಲ್ಲವನ್ನ ತಿಳಿಸುತ್ತಿರುತ್ತಾರೆ. ಕೇವಲ ತಂದೆ ಹೇಳುವ ಮಾತುಗಳ ಕಡೆ ಪೂರ್ಣ ಗಮನ ಕೊಡಬೇಕು. ತಂದೆ ತಿಳಿಸುತ್ತಾರೆ, ಯೋಗ ಬಲದಿಂದ ತಾವು ಸೃಷ್ಟಿಯನ್ನು ಪಾವನ ಮಾಡುತ್ತೀರಾ ಅಂದಾಗ ಏನು ಯೋಗ ಬಲದಿಂದ ಊಟವನ್ನು ಭೋಜನವನ್ನು ಶುದ್ಧ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇ? ಒಳ್ಳೆಯದು, ತಾವಂತೂ ಆ ರೀತಿ ತಯಾರಾಗಿದ್ದೀರಾ. ಕೇವಲ ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ತೀರಾ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಪುನಃ ಕೊಡಲು ಅಂದಾಗ ಇದನ್ನು ತಿರಸ್ಕಾರ ಮಾಡಬಾರದು. ವಿಶ್ವದ ರಾಜ್ಯ ಭಾಗ್ಯವನ್ನೇ ತಿರಸ್ಕಾರ ಮಾಡಿದರೆ ಸಮಾಪ್ತಿ. ಮತ್ತು ಕೊಳಕಿನ ಡಬ್ಬದಲ್ಲಿ ಹೋಗಿ ಬೀಳುತ್ತೀರಾ. ಬಾಬಾ ಹೇಳ್ತಾರೆ ಇದನ್ನು ಬಿಸಾಕಬಾರ್ದು, ಆ ರೀತಿ ತಿರಸ್ಕಾರ ಮಾಡಬಾರ್ದು. ತಿರಸ್ಕಾರ ಮಾಡಿದ್ದೀರಾ ಅಂದರೆ ಸಮಾಪ್ತಿ, ಕೊಳಕಿನ ಡಬ್ಬದಲ್ಲಿ ಹೋಗಿ ಬೀಳ್ತೀರಾ ಅಂತಾರೆ ಬಾಬಾ. ಏಕೆಂದರೆ ಪೂರ್ತಿ ಪ್ರಪಂಚನೇ ಕೆಸರಿನ ಡಬ್ಬ ಅಲ್ವಾ? ಇದಕ್ಕೆ ರಿಪ್ಯೂಸ್ ಅಂತಲೇ ಹೇಳಲಾಗತ್ತೆ. ಪ್ರಪಂಚದ ಸ್ಥಿತಿ ನೋಡಿ ಏನಾಗಿದೆ, ಕೆಸರಿನ ಡಬ್ಬ ಆಗಿಬಿಟ್ಟಿದೆ. ನೀವಂತೂ ತಿಳಿದುಕೊಂಡಿದ್ದೀರಾ, ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ಇದು ಯಾರಿಗೂ ಗೊತ್ತಿಲ್ಲ. ಸತ್ಯಯುಗದಲ್ಲಿ ಒಂದೇ ರಾಜ್ಯ ಇತ್ತು, ಯಾರೂ ಒಪ್ಪುವುದೂ ಇಲ್ಲ, ತಮ್ಮ ಅಹಂಕಾರ ಇರತ್ತೆ, ಮತ್ತು ಏನು ಕೇಳುವುದೇ ಇಲ್ಲ. ಹೇಳ್ತಾರೆ ಇದೆಲ್ಲ ನಿಮ್ಮ ಕಲ್ಪನೆ ಎಂದು, ಕಲ್ಪನೆಯಿಂದಲೇ ಈ ಶರೀರ ಅದೆಲ್ಲ ತಯಾರಾಗಿದೆ ಅಂತ ಹೇಳ್ತಾರೆ. ಅರ್ಥನೇ ಗೊತ್ತಿಲ್ಲ ಅಷ್ಟೇ. ಈಶ್ವರನೂ ಕಲ್ಪನೆ ಅಂತ ಹೇಳ್ತಾರೆ, ಈಶ್ವರ ಏನು ಬೇಕೋ ಆ ರೀತಿ ತಯಾರಾಗ್ತಾರೆ ಅಂತ ಹೇಳ್ತಾರೆ, ಅವ್ರದ್ದೇ ಇದೆಲ್ಲ ಆಟ ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಮಾತಾಡ್ತಾರೆ. ಮಾತೇ ಕೇಳಬೇಡಿ ಏನೇನು ಮಾತಾಡ್ತಾರೆ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾ ಬಂದಿದ್ದಾರೆ. ವೃದ್ಧರು ಸಹ ಹೇಳುತ್ತಾರೆ, ಬಾಬಾ ಪ್ರತಿ 5000 ವರ್ಷಗಳ ನಂತರ ಬಂದು ನಾವು ನಿಮ್ಮಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯುತ್ತೇವೆ. ನಾವು ಈಗ ಬಂದಿದ್ದೇವೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆಯಲು. ತಾವು ತಿಳಿದುಕೊಂಡಿದ್ದೀರಾ, ಎಲ್ಲ ಪಾತ್ರಧಾರಿಗಳ ಪಾತ್ರ ತಮ್ಮ ತಮ್ಮದೇ ಆಗಿದೆ. ಒಬ್ಬರ ಪಾತ್ರವಿದ್ದಂತೆ ಮತ್ತೊಬ್ಬರದು ಇಲ್ಲ. ತಾವು ಪುನಃ ಇದೇ ಹೆಸರು ರೂಪದಲ್ಲಿ ಬಂದು ಇದೇ ಸಮಯದಲ್ಲಿ ತಂದೆಯಿಂದ ಆಸ್ತಿ ಪಡೆಯುವ ಪುರುಷಾರ್ಥ ಮಾಡುತ್ತೀರಾ. ಎಷ್ಟು ಅಪಾರವಾದ ಸಂಪಾದನೆ ಇದೆ. ಬಲೆ ಬಾಬಾ ಹೇಳುತ್ತಾರೆ, ಸ್ವಲ್ಪ ಕೇಳಿದರೂ ಸಹ ಸ್ವರ್ಗದಲ್ಲಿ ಬರುತ್ತೀರಾ. ಆದರೆ ಪ್ರತಿಯೊಬ್ಬ ಮನುಷ್ಯರು ಶ್ರೇಷ್ಠರಾಗುವಂತಹ ಪುರುಷಾರ್ಥನೆ ಮಾಡ್ತಾರೆ ಅಲ್ವಾ? ಅಂದಾಗ ಪುರುಷಾರ್ಥ ಮೊದಲು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು. ಹೀಗೆ ಬಾಬಾರವರು ಮಕ್ಕಳ ಸೇವೆ ಮಾಡುತ್ತಾರೆ, ಯಾವುದೇ ಅಹಂಕಾರ ಇಲ್ಲ. ಹಾಗೆ ತಂದೆಯನ್ನು ಅನುಸರಿಸಬೇಕು. ತಂದೆಯ ಶ್ರೀಮತದಂತೆ ನಡೆದು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಬೇಕು, ತಿರಸ್ಕಾರ ಮಾಡಬಾರದು. ಎರಡನೇ ಪಾಯಿಂಟು, ತಂದೆಯರಿಗೂ ತಂದೆ, ಪತಿಯರಿಗೂ ಪತಿ, ಯಾರು ಎಲ್ಲರಿಗಿಂತ ಶ್ರೇಷ್ಠವಾಗಿದ್ದಾರೆ, ಪ್ರಿಯಾತಿ ಪ್ರಿಯವಾಗಿದ್ದಾರೆ, ಆ ತಂದೆಯ ಮೇಲೆ ಬದುಕಿದ್ದಂತೆಯೇ ಬಲಿಹಾರಿ ಆಗಬೇಕು. ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳಬೇಕು. ಎಂದಿಗೂ ತಪ್ಪಾಗಿಯೂ ಸಹ ತಂದೆಯನ್ನು ಮರೆತು ಉಲ್ಟಾ ಕೆಲಸಗಳನ್ನು ಮಾಡಬಾರದು. ಮರೆತೂ ಸಹ ತಂದೆಯನ್ನು ಮರೆತು ಉಲ್ಟಾ ಕೆಲಸ ಮಾಡಬಾರ್ದು. ವರದಾನ: ಖುಷಿಗಳ ಅಕೂಟ ಖಜಾನೆಯಿಂದ ಭರ್ಪೂರ್ ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರಿ. ಖುಷಿಗಳ ಅಕೂಟ ಖಜಾನೆಗಳಿಂದ ಸಂಪನ್ನರು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಖುಷಿಯ ಸಾಗರನ ಮೂಲಕ ಪ್ರತಿದಿನ ಖುಷಿಯ ಅಕೂಟ ಖಜಾನೆ ಸಿಗ್ತಾ ಇದೆ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಖುಷಿ ಮಾಯವಾಗಬಾರದು, ಯಾವುದೇ ಮಾತಿನ ಚಿಂತೆ ಆಗಬಾರದು. ಈ ರೀತಿ ಎಲ್ಲ ಪ್ರಾಪರ್ಟಿ ಏನಾಗತ್ತೆ, ಪರಿವಾರ ಏನಾಗತ್ತೆ? ಇಲ್ಲ, ಪರಿವರ್ತನೆ ಅಂತೂ ಹಾಗೆ ಆಗಬೇಕಲ್ವ? ಹಳೆಯ ಪ್ರಪಂಚದಲ್ಲಿ ಎಷ್ಟೇ ಶ್ರೇಷ್ಠರಿರಬಹುದು, ಆದರೆ ಎಲ್ಲವೂ ಹಳೆಯದೇ ಆಗಿದೆ. ಆದ್ದರಿಂದ ನಿಶ್ಚಿಂತರಾಗಿರಿ, ಏನಾಗತ್ತೆ? ಒಳ್ಳೆಯದೇ ಆಗತ್ತೆ. ಬ್ರಾಹ್ಮಣರಿಗಾಗಿ ಎಲ್ಲ ಒಳ್ಳೆಯದೇ ಆಗತ್ತೆ, ಯಾವುದು ಕೆಟ್ಟದಿಲ್ವೇ ಇಲ್ಲ. ನಿಮ್ಮ ಬಳಿ ಅಂತಹ ರಾಜ್ಯ ಭಾಗ್ಯ ಇದೆ, ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಸ್ಲೋಗನ್: ಈ ಸಂಸಾರವನ್ನು ಒಂದು ಅಲೌಕಿಕ ಆಟ ಮತ್ತು ಪರಿಸ್ಥಿತಿಗಳನ್ನು ಆಟದ ಗೊಂಬೆಗಳೆಂದು ತಿಳಿದು ನಡೆದಾಗ ಎಂದಿಗೂ ನಿರಾಶೆ ಆಗುವುದಿಲ್ಲ. ಈ ಸಂಸಾರವನ್ನು ಒಂದು ಅಲೌಕಿಕ ಆಟ ಮತ್ತು ಪರಿಸ್ಥಿತಿಗಳನ್ನು ಗೊಂಬೆಗಳೆಂದು ತಿಳಿದು ನಡೆದಾಗ ಎಂದಿಗೂ ನಿರಾಶರಾಗುವುದಿಲ್ಲ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಲಾಸ್ಟ್ ಸೋ ಫಾಸ್ಟ್ ಪುರುಷಾರ್ಥ ಜ್ವಾಲಾರೂಪದ್ದೇ ಆಗುವುದು. ಪಾಂಡವರ ಕಾರಣ ಯಾದವರು ನಿಂತಿದ್ದಾರೆ. ಪಾಂಡವರ ಶ್ರೇಷ್ಠ ಸ್ಥಿತಿ, ಆತ್ಮಿಕ ಸ್ಥಿತಿ, ಯಾದವರ ಪರಿಸ್ಥಿತಿ ಉಳ್ಳಂತಹ ಏನೆಲ್ಲ ಗೊಂದಲಗಳಿವೆ ಅವೆಲ್ಲ ಸಮಾಪ್ತಿ ಆಗಿಬಿಡತ್ತೆ. ಏನು ಮಾಡೋದು, ಯಾವಾಗ ತಯಾರು ಮಾಡೋದು? ಅಣುಬಾಂಬ್ಸ್ ಎಲ್ಲ ತಯಾರು ಮಾಡುವವರು ಯಾದವರೇ ಅಲ್ವಾ? ಸೊ ಅವರಿನ್ನೂ ಗೊಂದಲದಲ್ಲಿದ್ದಾರೆ. ಯಾವಾಗ ಪಾಂಡವರು ಬಾಬನ ಮಕ್ಕಳ ಸ್ಥಿತಿ ಶ್ರೇಷ್ಠ ಆಗಿಬಿಡತ್ತೆ, ಆಗ ಅವ್ರಿಗೂ ನಿರ್ಣಯ ಮಾಡಲಿಕ್ಕೆ ಈಸಿ ಆಗತ್ತೆ, ಅವರ ಗೊಂದಲ ಎಲ್ಲ ಸಮಾಪ್ತಿ ಆಗತ್ತೆ. ತಮ್ಮ ಸ್ಥಿತಿಯಿಂದ ಪರಿಸ್ಥಿತಿಗೊಳಗಾಗಿರುವ ಆತ್ಮಗಳಿಗೆ ಶಾಂತಿ ಮತ್ತು ಸುಖದ ವರದಾನ ಕೊಡಿ. ಜ್ವಾಲಾ ಸ್ವರೂಪ ಅಂದರೆ ಅರ್ಥ ಲೈಟ್ ಹೌಸ್ ಮೈಟ್ ಹೌಸ್ನ ಸ್ಥಿತಿಯನ್ನು ತಿಳಿದುಕೊಂಡು ಈ ಪುರುಷಾರ್ಥದಲ್ಲಿ ಇರಿ. ಓಂ ಶಾಂತಿ.